ಠೇವಣಿದಾರ ಹಣ ಮರುಪಾವತಿಸದ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಬೈಲಹೊಂಗಲ ಅಧ್ಯಕ್ಷರಾದ ಡಾಕ್ಟರ್ ವಿ ಎಸ್ ಸಾಧುರವರ ವಿರುದ್ಧ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ. ಬೈಲಹೊಂಗಲದ ಗ್ರಾಹಕರು ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವೈದ್ಯರೊಬ್ಬರು, ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬ್ಯಾಂಕಿನಲ್ಲಿ ಸುಮಾರು ನೂರ ಹತ್ತೊಂಬತ್ತು ವೈದ್ಯರು ತಮ್ಮ ಠೇವಣಿಗಳನ್ನು ಇಟ್ಟಿದ್ದಾರೆ. ಅವಧಿ ಮುಗಿದರೂ ಹಣವನ್ನು ಮರಳಿ ನೀಡುತ್ತಿಲ್ಲ. ಕರೆ ಮಾಡಿದರೆ ಸ್ವೀಕರಿಸುತ್ತಿಲ್ಲ. ನಮ್ಮೆಲ್ಲ ಹಣವನ್ನು ತಮ್ಮ ಉದ್ಯೋಗಕ್ಕೆ ಬಳಸಿಕೊಂಡಿದ್ದಾರೆ. ಇನ್ನು ಐದಾರು ವರ್ಷದ ಹಿಂದೆಯೂ ಇಂಥದ್ದೇ ಗೋಲ್ಮಾಲ್ ನಡೆದಿತ್ತು. ಆದರೆ ಬಡ್ಡಿ ದರವನ್ನು ಹೆಚ್ಚಿಸಿ ಮತ್ತೆ ಗ್ರಾಹಕರನ್ನು ಆಕರ್ಷಣೆ ಮಾಡಿದರು. ಸುಮಾರು ಐನೂರು ಕೋಟಿ ರೂಪಾಯಿ ಸಾಲವನ್ನು ಬ್ಯಾಂಕಿಗೆ ಮರಳಿ ನೀಡಬೇಕಿದೆ. ಠೇವಣಿಟ್ಟ ಗ್ರಾಹಕರಿಗೆ ಬಡ್ಡಿಯೊಂದಿಗೆ ಹಣವನ್ನು ಮರಳಿಸಬೇಕು. ಸೌಹಾರ್ದ ಕಾನೂನನ್ನು ರದ್ದುಪಡಿಸಬೇಕು. ವಂಚನೆಗೈದ ಸೌಹಾರ್ದ ಸೊಸೈಟಿ ಚೇರ್ಮನ್ ಮತ್ತು ಆಡಳಿತ ಮಂಡಳಿಯನ್ನು ಬಂಧಿಸಿ ಅವರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಬೇಕೆಂದು ಮಹಾರುದ್ರಪ್ಪ ನೀರಲಗಿ ಒತ್ತಾಯಿಸಿದರು.
ಪೂರ್ಣಿಮಾ ಪಾಟೀಲ್ ಅಂತ ಹೇಳಿ ನಾನು ಬ್ಯಾಹಟಿ ಬ್ರಾಂಚ್ ಇಂದ, ಬ್ಯಾಹಟಿ ಊರಿಂದ ಬಂದೇವ್ರಿ. ನಾವು ಬ್ಯಾಹಟಿ ಬ್ರಾಂಚ್, ಕಿತ್ತೂರ್ ಚೆನ್ನಮ್ಮ ಬ್ರಾಂಚ್ ಒಳಗ ನಾವು ಠೇವಣಿಯನ್ನ ಇಟ್ಟಿದ್ವಿ. ಈಗ ಹದಿಮೂರು ವರ್ಷದಿಂದ ನಾವು ವಹಿವಾಟ್ ಮಾಡಿದ್ವಿ. ಇಲ್ಲಿವರೆಗೂ ಯಾವುದೇ ರೀತಿ ಸಮಸ್ಯೆ ಆಗಿರ್ಲಿಲ್ಲ. ಈಗ ಇವರು ನಮ್ಮ ಹಣವನ್ನ ತಗೊಂಡು ಅದ್ರೊಳಗ ತಾವು ಆಸ್ತಿ ಮಾಡ್ಕೊಂಡು ತಾವು ಒಳ್ಳೆ ಐಷಾರಾಮಿ ಜೀವನ ಅನುಭವಿಸಾಕತ್ತಾರ. ಆದ್ರೆ ಇವತ್ತ ನಾವು ಬೀದಿಗೆ ಬರುವಂತ ಪರಿಸ್ಥಿತಿ ಬಂದೈತಿ. ಎಲ್ಲಾ ಹೆಣ್ಮಕ್ಳು ಏನೋ ಪಾಪ ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೂಡಿಟ್ಟ ದೆಬ್ಬ್ಯಾಗ ಇಡುದೇನಂತ ಹೇಳಿ ತಂತಂದಿಲ್ಲಿ ಕೂಡಿಟ್ರ ಅದೇ ಅದಕ್ಕೂ ಇವತ್ತ ನಮಗ ಒಂದ್ ಸೆಕ್ಯೂರಿಟಿ ಇಲ್ದಂಗ ಆತ. ಇವತ್ ಹೆಂಗಾಗೈತಿ ಅಂತಂದ್ರ ಕೋಆಪರೇಟಿವ್ ಸಹಕಾರಿ ಇದ ಸರ- ಸಹಕಾರಿ ಬ್ಯಾಂಕ್ಗಳಿರ್ಲಿ, ಯಾವುದೇ ರೀತಿ ನಂಬಿಕೆ ಇಲ್ದಂಗ ಆಗೈತಿ. ಇವತ್ ಇವ್ರ ಆಸ್ತಿ ಮಾಡಿ ಕೊಡ್ತೇನೆ ಕೊಡ್ತೇನೆ ಅಂತಾರ. ಯಾವಾಗ ಕೊಡುದ್ರಿ ಇವ್ರ ಆಸ್ತಿ ಮಾರೋದು? ಮೂರ್ ತಿಂಗಳಿಂದ ಇದೇ ರೀತಿ ಹೇಳಾಕತ್ತಾರ.
ಒಂದ್ ಒಂದ್ ವೇಳೆ ಈಗ ಅವ್ರು ಕೊಡದೆ ಹೋದ್ರೆ ಮುಂದಿನ ಕ್ರಮ ಏನಂತ?
ಮುಂದಿನ ಕ್ರಮ ನಾವು ಸರ್ಕಾರಕ್ಕೆ ಕೇಳ್ತೇವ್ರಿ. ಈಗ ಸರ್ಕಾರನ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಗ್ ನ್ಯಾಯ ಬೇಕೇ ಬೇಕು. ಸರ್ಕಾರ ಏನ್ ಕ್ರಮ ಕೈಗೊಳ್ತೈತೋ ಗೊತ್ತಿಲ್ಲ, ಆದ್ರ ನಮಗ್ ನ್ಯಾಯ ಅಂತೂ ಕೊಡಿಸ್ಕೊಡ್ಲೇಬೇಕು. ನಾವ್ ಇದು ಕಷ್ಟಪಟ್ಟು ದುಡ್ದಿಟ್ಟಿದ್ ರೊಕ್ಕ ರೀ. ಪ್ರತಿಯೊಬ್ರು ಒಂದೊಂದ್ ರೂಪಾಯಿನೂ ಕಷ್ಟಪಟ್ಟು ದುಡ್ದಿದ್ದ. ಈ ಇವ್ರ ತರ ಇನ್ನೊಬ್ರು ದುಡ್ಡು ತಗೊಂಡು ಅದ್ರೊಳಗ ಅರಮನೆ ಕಟ್ಕೊಂಡು ಬದುಕುವಂತ ಜನ ಯಾರು ಇಲ್ಲ ಇಲ್ಲಿ. ಎಲ್ಲಾರು ತಾವು ದುಡಿದು ತಮ್ಮ.
ವರದಿ ಎನ್ ಮಲ್ಲಿಕಾರ್ಜುನ್, Janata Times seven, Belagavi.